Welcome to S S K Creation, S S K Creation, S S K Creation.
ಈ ಚಾನಲ್ಲಿನಲ್ಲಿ ಕ್ರಿಯಾತ್ಮಕ ಕಥೆಗಳು ಹಾಗೂ ಮಾಹಿತಿಗಳು ಲಭ್ಯವಿರುತ್ತವೆ. ನಾವು ಅಪ್ಲೋಡ್ ಮಾಡುವ ಕಥೆಗಳು ಮತ್ತು ಮಾಹಿತಿಗಳು ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೂ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿಕೊಳ್ಳಿ.
ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೇ? ರಾಮಯ್ಯನಿಗೆ ಭೀಮ, ಸೋಮ ಎಂಬ ಇಬ್ಬರು ಮಕ್ಕಳು. ಅವರು ಚೆನ್ನಾಗಿ ಓದಿ ವಿದ್ಯಾವಂತರಾಗಬೇಕು, ತನಗೂ ಹಾಗೂ ತನ್ನ ಊರಿಗೂ ಒಳ್ಳೆ ಹೆಸರು ತರಬೇಕು, ದೊಡ್ಡ ಮನುಷ್ಯರು ಎನಿಸಿಕೊಳ್ಳಬೇಕು ಎಂದು ಅವರನ್ನು ಪೇಟೆಯಲ್ಲಿನ ವಸತಿ ಶಾಲೆಗೆ ಸೇರಿಸಿದ್ದ. ರಜೆಯಲ್ಲಿ ಮಕ್ಕಳು ಮನೆಗೆ ಬಂದಾಗಲೆಲ್ಲ ಅವರಿಗೆ ನೀತಿಕತೆಗಳನ್ನು ಹೇಳುತ್ತಿದ್ದ. ಜತೆಗೆ ತಾಯಿ ಕೂಡ ಮಕ್ಕಳು ಎಂದರೆ ಬಹಳ ಅಕ್ಕರೆಯಿಂದ ರುಚಿರುಚಿಯಾದ ತಿಂಡಿತಿನಿಸು ಮಾಡಿಕೊಡುತ್ತಿದ್ದಳು. ಜೊತೆಗೆ ಬಹಳ ಮುದ್ದನ್ನು ಮಾಡುತ್ತಿದ್ದಳು. ಒಂದು ಸಲ ರಾಮಯ್ಯ ಪೇಟೆಯಲ್ಲಿ ಓದುತ್ತಿರುವ ಮಕ್ಕಳನ್ನು ನೋಡಿಕೊಂಡು ಬರಲು ಹೆಂಡತಿಯೊಡನೆ ಬಸ್ಸು ಹತ್ತಿದ. ತಾವು ಬರುವ ವಿಷಯವನ್ನು ಮಕ್ಕಳಿಗೆ ತಿಳಿಸಿ ಇಬ್ಬರಿಗೂ ಬಸ್ ನಿಲ್ದಾಣಕ್ಕೆ ಬರುವಂತೆ ಹೇಳಿದ್ದ. ಅಪ್ಪ ಅಮ್ಮ ಬಸ್ನಿಂದ ಇಳಿಯುವುದನ್ನು ನೋಡುತ್ತಲೇ ಭೀಮ ಧಾವಿಸಿ ಬಂದು ಅಪ್ಪ ಅಮ್ಮನ ಕಾಲು ಮುಟ್ಟಿ ನಮಸ್ಕರಿಸಿದ. ಅವರ ಕೈಯಲ್ಲಿನ ಚೀಲಗಳನ್ನು ತೆಗೆದುಕೊಂಡು ಹೀಗೆಂದು ಕೇಳಿದ. ಬಸ್ಸಿನಲ್ಲಿ ಸೀಟು ಸಿಕ್ಕಿತಲ್ಲವೇ? ಪ್ರಯಾಣದಲ್ಲಿ ತೊಂದರೆ ಆಗಲಿಲ್ಲವಲ್ಲ ಎಂದು ಯೋಗಕ್ಷೇಮ ವಿಚಾರಿಸಿದ. ಆದರೆ ಸೋಮ ಮಾತ್ರ ಹೋಗಿ ಬರುವ ಬಸ್ಸುಗಳನ್ನು ನೋಡುತ್ತಾ ನಿಂತ. ಅವನು ಅಪ್ಪ ಅಮ್ಮನಿಗೆ ನಮಸ್ಕರಿಸಲಿಲ್ಲ. ಅಮ್ಮ ತಿಂಡಿ ತಂದಿದೀಯಾ ಎಂದು ಮಾತ್ರ ಕೇಳಿದ. ಅಣ್ಣ ಎರಡೂ ಕೈಯಲ್ಲಿ ಚೀಲ ಹಿಡಿದಿದ್ದರೂ ಅದರಲ್ಲಿ ತಾನು ಒಂದು ಚೀಲವನ್ನು ಇಸಿದುಕೊಂಡು ಅಣ್ಣನಿಗೆ ಸಹಾಯ ಮಾಡಲು ಮುಂದಾಗಲಿಲ್ಲ. ಇವೆಲ್ಲವನ್ನೂ ಗಮನಿಸಿದ ಅಪ್ಪನಿಗೆ ತುಂಬಾ ಬೇಸರವಾಯಿತು. ಆತ ಹೆಂಡತಿಗೆ, ನೋಡು, ನಮ್ಮ ಭೀಮ ಎಷ್ಟು ನಯವಿನಯ ಕಲಿತಿದ್ದಾನೆ, ಅವನಿಗೆ ಅಪ್ಪ ಅಮ್ಮ ಅಂದರೆ ನಿಜಕ್ಕೂ ಪ್ರೀತಿ. ಬಂದ ಕೂಡಲೇ ನಮಸ್ಕರಿಸಿದ, ಯೋಗಕ್ಷೇಮ ವಿಚಾರಿಸಿದ, ನಮ್ಮ ಚೀಲಗಳನ್ನು ತೆಗೆದುಕೊಂಡ. ಆದರೆ ಅದೇ ನಮ್ಮ ಸೋಮನನ್ನು ನೋಡು ಎಂದು ಬೇಸರದಿಂದ ನುಡಿದ. ಅಯ್ಯೋ, ನಮಸ್ಕಾರ ಮಾಡಲಿಲ್ಲ, ಚೀಲ ತೆಗೆದುಕೊಳ್ಳಲಿಲ್ಲ ಅಂತ ಏಕೆ ಬೇಸರ ಮಾಡಿಕೊಳ್ಳುತ್ತೀರಿ? ಅವನಿನ್ನೂ ಚಿಕ್ಕವನು, ಮುಂದೆ ಕಲೀತಾನೆ ಬಿಡಿ ಎಂದು ತಾಯಿ ಕಿರಿಯ ಮಗನನ್ನು ವಹಿಸಿಕೊಂಡು ಮಾತಾಡಿದಳು. ಆದರೆ ರಾಮಯ್ಯ ಮಾತ್ರ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಎಂದು ತುಂಬಾ ಕಳವಳಗೊಂಡ. ಆದದ್ದೂ ಹಾಗೆಯೇ. ಎಳೆಗರು ಎತ್ತಾಗುವಂತೆ ಭೀಮ, ಸೋಮ ಇಬ್ಬರೂ ದೊಡ್ಡವರಾದರು. ಈಗ ಭೀಮನು ಭೀಮಣ್ಣನವರಾಗಿ ಒಂದು ಆಫೀಸಿನ ಅಧಿಕಾರಿಯಾದ. ಜನರು ಅವನಿಗಾಗಿ ಕಚೇರಿಯಲ್ಲಿ ಕಾದು ಕುಳಿತಿರುತ್ತಿದ್ದರು. ಅವನು ಬರುವುದನ್ನು ಕಂಡಕೂಡಲೇ ಎದ್ದು ಕೈಜೋಡಿಸಿ ನಮಸ್ಕರಿಸುತ್ತಿದ್ದರು. ತಮ್ಮ ಕೆಲಸ ಮಾಡಿಸಿಕೊಂಡು ಕೃತಜ್ಞತೆ ಅರ್ಪಿಸಿ ಹಿಂದಿರುಗುತ್ತಿದ್ದರು. ಸೋಮ ಈಗಲೂ ಸೋಮನೇ ಆಗಿ ಅದೇ ಆಫೀಸಿನಲ್ಲಿ ತುಂಬಾ ಕೆಳದರ್ಜೆಯ ಕೆಲಸ ಮಾಡುತ್ತಾ ಬಂದವರಿಗೆಲ್ಲ ಕೈಮುಗಿದು ನಮಸ್ಕರಿಸುತ್ತಿದ್ದ. ಜನ ಕೊಟ್ಟ ಬಕ್ಷೀಸಿಗೆ ಕೈ ಒಡ್ಡುತ್ತಿದ್ದ. ಅಂದು ಅಪ್ಪ, ಅಮ್ಮ, ಗುರು ಹಿರಿಯರಿಗೆ ನಮಸ್ಕರಿಸಿ ವಿನಯದಿಂದ ವರ್ತಿಸಿದ್ದ ಭೀಮನಿಗೆ ವಿದ್ಯೆ ಒಲಿದಿತ್ತು. ಚೆನ್ನಾಗಿ ಓದು ಓದಿ ಕೆಲಸಕ್ಕೆ ಸೇರಿ ಈಗ ಎಲ್ಲರಿಂದಲೂ ನಮಸ್ಕರಿಸುವ ದೊಡ್ಡ ಶಕ್ತಿ ಪಡೆದಿದ್ದ. ಆದರೆ ಅಂದು ಬೇಜವಾಬ್ದಾರಿಯಿಂದ ನಡೆದುಕೊಂಡು ನಮಸ್ಕರಿಸುವುದು ಅಪಮಾನ ಎಂದು ತಿಳಿದಿದ್ದ ಸೋಮ ಗುರುಗಳಲ್ಲಿ ವಿಧೇಯತೆ ತೋರಲಿಲ್ಲ, ಸರಿಯಾಗಿ ಓದಲಿಲ್ಲ, ಪಾಸಾಗಲಿಲ್ಲ. ಹೀಗಾಗಿ ಅವನು ಎಲ್ಲರಿಗೂ ನಮಸ್ಕರಿಸಿಕೊಂಡು ಬದುಕಬೇಕಾಗಿದೆ.
Everything you know is in your mind.
ನೀತಿ: ಮಕ್ಕಳು ನಯವಿನಯವನ್ನು ಚಿಕ್ಕವರಾಗಿರುವಾಗಲೇ ರೂಢಿಸಿಕೊಳ್ಳಬೇಕು. ಇಲ್ಲದಿದ್ದರೆ ಸೋಮನಂತೆ ಕಷ್ಟಪಡಬೇಕಾಗುತ್ತದೆ.